ಸುಮಾರು 70 ವರ್ಷಗಳಷ್ಟು ಹಿಂದಿನ ಕತೆ. ಇನ್ನು ನಾವು ಕಲ್ಯಾಣ ಕರ್ನಾಟಕ ಅಂತ ಏನ್ ಹೇಳ್ತೇವೋ ಆ ಭಾಗದ ಕಲಬುರ್ಗಿ ಪಕ್ಕದ ಕೋಬಾಳ್ ಎಂಬ ಪುಟ್ಟ ಗ್ರಾಮ. ಆ ಗ್ರಾಮದ ಒಂದು ಕೇರಿಯಲ್ಲಿ ಗುಡಿಸಲಿನಂತಹ ಹಲವು ಮನೆಗಳು. ಇಂತಹ ಮನೆಗಳಲ್ಲೊಂದರಲ್ಲಿ ಬಾಬುರಾವ್ ರತ್ನಮ್ಮ ದಂಪತಿಯರ ಹಿರಿಮಗಳಾಗಿ ಆ ಹೆಣ್ಣು ಮಗಳು ಜನಿಸುತ್ತಾಳೆ. ಬಾಬುರಾವ್ ಅವರು ಕಲಬುರ್ಗಿಯ ಮಿಲ್ಲೊಂದರಲ್ಲಿ ಕೂಲಿ ದುಡಿಮೆ ಮಾಡುತ್ತಿದ್ದರು. ರತ್ನಮ್ಮ ಬೆಳಗಿನ ಜಾವ ಎದ್ದು ಮನೆ ಮನೆಗೆ ತೆರಳಿ ತರಕಾರಿ ವ್ಯಾಪಾರ ಮಾಡಿ ಕುಟುಂಬ ನಡೆಸಲು ನೆರವಾಗುತ್ತಿದ್ದರು. ಬಾಬುರಾವಿಗಾಗಿರ್ಲಿ ರತ್ನಮ್ಮರಿಗಾಗಿರ್ಲಿ ಔಪಚಾರಿಕವಾದ ವಿದ್ಯಾಭ್ಯಾಸವೇನೂ ಆ ಕಾಲಕ್ಕೆ ಲಭಿಸಿರಲಿಲ್ಲ. ಆದ್ರೂ ಬಾಬುರಾವ್ ಅವರು ಸ್ವಾತಂತ್ರ್ಯ ಸಂಗ್ರಾಮದ ದಿನಗಳಲ್ಲಿ ಗಾಂಧೀಜಿ, ಅಂಬೇಡ್ಕರ್ನಂತಹ ಮಹಾರಥರಿಂದ ಪ್ರೇರಣೆಗೊಂಡು ಅವರನ್ನ ಇನ್ನೂ ಹತ್ತಿರದಿಂದ ತಿಳಿಯುವುದಕ್ಕೋಸ್ಕರ ತಾನೇ ಅಕ್ಷರಗಳನ್ನು ಕಲಿತು ಒಂದೊಂದು ಅಕ್ಷರಗಳನ್ನು ಪದಗಳನ್ನು ಜೋಡಿಸಿ ಓದಲು ಕಲಿತಿದ್ದರು. ಸಾಧಾರಣ ಒಬ್ಬ ಮನುಷ್ಯನ ಜೀವನದಲ್ಲಿ ವಿದ್ಯೆಯ ಮಹತ್ವವೇನು, ಅಕ್ಷರಗಳು ಅಥವಾ ವಿದ್ಯೆ ಒಬ್ಬ ವ್ಯಕ್ತಿಯಲ್ಲಿ ಉಂಟು ಮಾಡುವ ಪವಾಡಗಳು ಏನು ಎಂಬುದನ್ನ ಅವರು ಚೆನ್ನಾಗಿ ಅರಿತಿದ್ದರು. ತನ್ನ ಮಕ್ಕಳಿಗೆ ತಾನು ನೀಡಲು ಸಾಧ್ಯವಾಗುವ ಅತಿದೊಡ್ಡ ಸಂಪತ್ತು ಅಂದ್ರೆ ಅದು ವಿದ್ಯೆ ಎಂಬುದನ್ನ ಅವರು ಅದಾಗಲೇ ಅರ್ಥ ಮಾಡಿಕೊಂಡಿದ್ದರು. ಒಂದು ರಾತ್ರಿಯಲ್ಲಿ ತಿಂಗಳ ಬೆಳಕಲ್ಲಿ ಆ ಪುಟ್ಟ ಮನೆಯ ಚಾವಡಿಯಲ್ಲಿ ಕುಳಿತು ತನ್ನ ಹಿರಿಮಗಳನ್ನ ಅವರು ತನ್ನ ಪಕ್ಕಕ್ಕೆ ಕರೆಯುತ್ತಾರೆ. ತಂದೆಯ ಕರೆಗೆ ಓಗೊಟ್ಟು ಹತ್ತಿರ ಬಂದು ನಿಂತ 5ನೇ ಕ್ಲಾಸಿನಲ್ಲಿ ಓದುತ್ತಿದ್ದ ಕೇವಲ 10-11 ವರ್ಷ ಮಾತ್ರ ಪ್ರಾಯವಿದ್ದ ತನ್ನ ಮಗಳ ತಲೆಯನ್ನು ನೇವರಿಸುತ್ತಾ ಆ ತಂದೆ ಹೇಳ್ತಾರೆ, ಮಗ, ನಂಗೊಂದು ಕನಸು ಇದೆ, ನೀನು ಚೆನ್ನಾಗಿ ಓದಿ ಮುಂದೆ ಒಂದು ದೊಡ್ಡ ಸರ್ಜನ್ ಆಗ್ಬೇಕು ಎಂಬುದಾಗಿ. ತನ್ನ ಈ ಬಹುದೊಡ್ಡ ಕನಸನ್ನ ತನ್ನ ಮಗಳಿಗೆ ಬಳುವಳಿಯಾಗಿ ನೀಡುವಾಗ ಆ ಕುಟುಂಬದ ಆರ್ಥಿಕ ಸ್ಥಿತಿ ಹೇಗಿತ್ತು ಅಂದ್ರೆ ಅಂದಂದಿನ ಖರ್ಚು ವೆಚ್ಚ ನಿಭಾಯಿಸಲು ಅವರ ಸಂಪಾದನೆ ಸಾಕಾಗುತ್ತಿರಲಿಲ್ಲ. ಹೆಣ್ಣು ಮಕ್ಕಳು ಅಂದ್ರೆ ಇವತ್ತಿಗೂ ಕೂಡ ಕೆಲವು ತಂದೆ ತಾಯಂದಿರು ಭಾರ ಎಂದು ಚಿಂತಿಸುತ್ತಿರಬೇಕಾದರೆ ಆದಷ್ಟು ಬೇಗ ಅವರ ಮದುವೆ ಮಾಡಿ ಆ ಭಾರ ಇಳಿಸಬೇಕು ಎಂದು ಚಿಂತಿಸುತ್ತಿರಬೇಕಾದರೆ ಆ ಕಾಲಕ್ಕೆ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿ ಯಾವ ತರಹ ಇದ್ದಿರಬಹುದು ಎಂಬುದನ್ನ ನಮಗೆ ಊಹಿಸಬಹುದು. ಹೆಣ್ಣು ಮಕ್ಕಳು ಶಾಲೆಯ ಮೆಟ್ಟಿಲು ಹತ್ತುವುದು ಕೂಡ ಅಪರೂಪವಾಗಿದ್ದ ಕಾಲವಾಗಿತ್ತು ಅದು. ಅಂದಿನ ಸಾಮಾಜಿಕ ಶ್ರೇಣಿಯಲ್ಲೂ ಕೂಡ ಅತಿ ಹಿಂದುಳಿದ ವಿಭಾಗಕ್ಕೆ ಸೇರಿದ ಕುಟುಂಬವಾಗಿತ್ತು ಅವರದ್ದು.
ಹೀಗೆ ಸಂದಿಗ್ಧತೆಗಳೇನಿದ್ದರೂ ತನ್ನ ತಂದೆಯ ಕನಸನ್ನ ತನ್ನ ಕನಸನ್ನಾಗಿಸಿ ಆ ಕನಸಿನ ಸಾಕ್ಷಾತ್ಕಾರಕ್ಕೋಸ್ಕರವಾಗಿ ಆ ಹೆಣ್ಣು ಮಗಳು ತನ್ನ ಜೀವನದ ಮುಂದಿನ ಒಂದೊಂದು ಕ್ಷಣವನ್ನು, ಒಂದೊಂದು ಗಳಿಗೆಯನ್ನು, ಒಂದೊಂದು ದಿನವನ್ನು ವಿನಿಯೋಗಿಸುತ್ತಾಳೆ. ಶ್ರದ್ಧೆಯಿಂದ ಓದುತ್ತಾಳೆ. ಶಾಲಾ ಜೀವನದಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಗೊಂಡು ಕಾಲೇಜಿನ ಮೆಟ್ಟಿಲು ಹತ್ತುತ್ತಾಳೆ. ಮುಂದೆ MBBS ಓದು ಮುಗಿಸಿ MS ಮಾಡಿ ಸರ್ಜನ್ ಆಗ್ತಾರೆ. ಹೀಗೆ ಪುರುಷ ಪ್ರಧಾನವಾಗಿದ್ದ ಸರ್ಜನ್ ಕ್ಷೇತ್ರಕ್ಕೆ ಕಾಲಿಟ್ಟ ಮೊದಲ ಮಹಿಳೆ ಆಗ್ತಾರೆ. 1994ರಲ್ಲಿ ಕಿಡ್ವಾಯಿ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ಮೊದಲ ಮಹಿಳಾ ಪ್ರಾಧ್ಯಾಪಕರಾಗುತ್ತಾರೆ. ಮುಂದೆ ಆಂಕಾಲಜಿ ವಿಭಾಗದ ಮುಖ್ಯಸ್ಥರಾಗುತ್ತಾರೆ. ಅದೇ ಆಸ್ಪತ್ರೆಯ ಡೈರೆಕ್ಟರ್ ಕೂಡ ಆಗ್ತಾರೆ. ಜನಸೇವೆ ಜನಾರ್ದನ ಸೇವೆ ಎಂಬ ಧ್ಯೇಯದೊಂದಿಗೆ ಅವರು ತನ್ನನ್ನು ತಾನೇ ಸಮಾಜಕ್ಕೆ ಅರ್ಪಿಸಿ ಬಡ ರೋಗಿಗಳ ಪಾಲಿನ ಆಶಾಕಿರಣವಾಗುತ್ತಾರೆ. ಆ ಮಹಾತಾಯಿಯೇ, ಆ ಅಪ್ರತಿಮ ಸಾಧಕಿಯೇ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ. ಕಲಬುರ್ಗಿಯ ಆ ಕೇರಿಯ ಪುಟ್ಟ ಗುಡಿಸಲಿನಿಂದ ಬೆಂಗಳೂರಿನ ಕಿಡ್ವಾಯಿ ಮೆಮೋರಿಯಲ್ ಆಸ್ಪತ್ರೆಯವರೆಗೆ ಇರುವ ಆ ಹಾದಿ ಅವರ ಪಾಲಿಗೆ ಅಷ್ಟು ಸುಲಭದ ಹಾದಿ ಆಗಿರಲಿಲ್ಲ. ಕಲ್ಲು ಮುಳ್ಳುಗಳಿಂದ ಕೂಡಿದ ಕಠಿಣ ಹಾದಿಯಾಗಿತ್ತು ಅದು. ಆ ಹಾದಿಯಲ್ಲಿ ಅವರು ನಡೆದು ಬಂದ ಕತೆ ನಿಜಕ್ಕೂ ಒಂದು ಸ್ಫೂರ್ತಿದಾಯಕ ಕತೆ. ನೋಡುಗರ ಕೇಳುಗರ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಸುವ ಕತೆ. ಆ ಸ್ಫೂರ್ತಿದಾಯಕ ಕತೆ ನಾ ಕಂಡಂತೆ ನಿಮ್ಮ ಮುಂದೆ.
Oncology.
ಈ ದೃಶ್ಯವನ್ನ ನೀವು ಎಷ್ಟು ಜನ ನೋಡಿರ್ತೀರಿ ಎಂಬುದನ್ನ ನಾನು ಅರಿಯೆ. ಆದ್ರೆ ನೀವು ನೋಡಿದ್ದೇ ಹೌದಾದರೆ ನಿಮ್ಮ ಕಣ್ಣಂಚು ಒದ್ದೆಯಾಗಿ ಒಂದು ಹನಿಯಾದ್ರೂ ಜಾರಿರಬಹುದು ಎಂಬುದು ನನ್ನ ಅನಿಸಿಕೆ. ಆಚಾರದ ಸಂಪ್ರದಾಯದ ಹೆಸರಿನಲ್ಲಿ ನಡೆಯುತ್ತಿದ್ದ ಹಲವಾರು ದುರಾಚಾರಗಳನ್ನು, ಅನಾಚಾರಗಳನ್ನು ಮೆಟ್ಟಿ ನಿಂತು ಬೆಳೆದು ಬಂದ ಸಮಾಜ ನಮ್ಮದು. ಇದರ ಹಿಂದೆ ಹಲವಾರು ಸಾಮಾಜಿಕ ಹರಿಕಾರರ ತ್ಯಾಗ ಹಾಗೂ ಪರಿಶ್ರಮ ಇದ್ದೇ ಇದೆ.
ಇಂತಹ ಒಂದು ದುರಾಚಾರ ಆ ಕಾಲಕ್ಕೆ ನಮ್ಮ ಸಮಾಜದಲ್ಲಿ ಚಾಲ್ತಿಯಲ್ಲಿತ್ತು. ಒಂದು ಪ್ರತ್ಯೇಕ ವಿಭಾಗದ ಜನ ತಮ್ಮ ಮನೆಯ ಹಿರಿಮಗಳನ್ನ ದೇವದಾಸಿಯನ್ನಾಗಿ ಸಮಾಜಕ್ಕೆ ಬಿಟ್ಟುಕೊಡಬೇಕಾಗಿತ್ತು. ದುರಾದೃಷ್ಟವಶಾತ್ ಬಾಬುರಾವ್ ಅವರ ಕುಟುಂಬವು ಇದೇ ವಿಭಾಗಕ್ಕೆ ಸೇರಿದವರಾಗಿದ್ದರು. ಆದರೆ ಒಂದು ಕಾಲದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದ ಹಲವಾರು ಧುರೀಣ ಸಮಾಜ ಸೇವಕರ ಭಾಷಣಗಳಿಂದ ಪ್ರಭಾವಿತರಾಗಿದ್ದ ಬಾಬುರಾವ್ ಅವರು ತನ್ನ ಮಗಳನ್ನ ಈ ರೀತಿಯ ಅನಾಚಾರಗಳಿಗೆ ಬಿಟ್ಟುಕೊಡಲು ತಯಾರಾಗಿರಲಿಲ್ಲ. ನಾನು ನನ್ನ ಮಗಳನ್ನ ಸಮಾಜಕ್ಕಾಗಿ ಬಿಟ್ಟುಕೊಡುತ್ತೇನೆ, ಆದರೆ ಅದು ದೇವದಾಸಿಯಾಗಿ ಅಲ್ಲ, ಬದಲಾಗಿ ದೇವ ಸಮಾನರಾದ ಡಾಕ್ಟರ್ ಆಗಿ ಎಂದು ಅವರು ಅದಾಗಲೇ ಪ್ರತಿಜ್ಞೆ ಮಾಡ್ತಾರೆ. ಅವರ ಮಡದಿ ರತ್ನಮ್ಮ ಆಗಿದ್ದರು ಆ ಕುಟುಂಬದ ಬೆನ್ನೆಲುಬು. ನಸುಕಿನಲ್ಲೇ ಎದ್ದು ಮಾರುಕಟ್ಟೆಗೆ ಹೋಗಿ ತರಕಾರಿ ತಂದು ಅದನ್ನ ಮನೆ ಮನೆಗೆ ಮಾರಿ ಬಂದ ಹಣವನ್ನೆಲ್ಲ ಕೂಡಿಟ್ಟು ಕೂಡಿಟ್ಟು ಅವರು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವಿನಿಯೋಗಿಸುತ್ತಿದ್ದರು. ವಿಜಯಲಕ್ಷ್ಮಿ ಆ ದಂಪತಿಯರ ದೊಡ್ಡ ಮಗಳಾದರೆ ಅವರ ಕೆಳಗೆ ಇನ್ನೂ ಒಬ್ಬ ಗಂಡು ಹಾಗೂ 6 ಜನ ಹೆಣ್ಮಕ್ಕಳಿದ್ದರು. ಮಿತವಾದ ಗಳಿಕೆಯಲ್ಲಿ ಈ ದೊಡ್ಡ ಸಂಸಾರವನ್ನ ಮುನ್ನಡೆಸುವ ಜವಾಬ್ದಾರಿ ಆ ತಾಯಿ ತನ್ನ ಹೆಗಲ ಮೇಲೆ ಏರಿಸಿದ್ದರು. ತನ್ನ ಹಿರಿಮಗಳು ವಿಜಯಲಕ್ಷ್ಮಿ ಶಾಲೆಯಲ್ಲಿ ಓದುತ್ತಿರಬೇಕಾದರೆ ಎಲ್ಲಾ ಕ್ಲಾಸುಗಳಲ್ಲೂ ಫಸ್ಟ್ ಬರುತ್ತಿದ್ದುದು ಆ ತಾಯಿಗೆ ಹೆಮ್ಮೆಯಾಗಿತ್ತು. ವರ್ಷಕ್ಕೊಮ್ಮೆ ಲಭಿಸುವ ಸ್ಕಾಲರ್ಶಿಪ್ ಪಡೆಯಲು ಆ ಅಮ್ಮ ಓಡೋಡಿ ಶಾಲೆಗೆ ಬರುವುದು, ಚಿಕ್ಕ ಮೊತ್ತವಾದರೂ ಅದನ್ನ ಸೆರಗಿನೊಳಗೆ ಕಟ್ಟಿ ಆನಂದ ಬಾಷ್ಪ ಸುರಿಸುತ್ತಾ ಬರುವುದನ್ನ ನೋಡುತ್ತಿರಬೇಕಾದರೆ ಪುಟ್ಟ ಕಂದಮ್ಮ ವಿಜಯಲಕ್ಷ್ಮಿಗೆ ಇನ್ನೂ ಹೆಚ್ಚು ಶ್ರದ್ಧೆಯಿಂದ ಓದಬೇಕು ಎನ್ನುವ ಛಲ ಬರುತ್ತದೆ. ಪ್ರಾಥಮಿಕ, ಹೈಸ್ಕೂಲು, ಕಾಲೇಜು ವಿದ್ಯಾಭ್ಯಾಸದ ನಂತರ ವಿಜಯಲಕ್ಷ್ಮಿ ಅವರಿಗೆ ಹುಬ್ಬಳ್ಳಿ ಮೆಡಿಕಲ್ ಕಾಲೇಜಿನಲ್ಲಿ MBBS admission ಲಭಿಸುತ್ತದೆ. ಅಡ್ಮಿಷನ್ ಫೀಸಾದ 1000 ರೂಪಾಯಿ ಕಟ್ಟಲು ಕೂಡ ಅಂದು ಆ ಕುಟುಂಬಕ್ಕೆ ಗತಿ ಇರಲಿಲ್ಲ. ತನ್ನ ಪರಿಚಯದ ಒಂದಷ್ಟು ಮನೆಗಳ ಬಾಗಿಲು ತಟ್ಟಿ ಸಂಜೆ ಬಾಬುರಾವ್ ಅವರು ಬರಿಗೈಯಲ್ಲೇ ಮನೆಗೆ ಬಂದು ಮಡದಿ ರತ್ನಮ್ಮರ ಮುಖವನ್ನ ನಿಸ್ಸಹಾಯರಾಗಿ ನೋಡುತ್ತಾರೆ. ಅಡವಿಡಲು ಗಂಡ ಕಟ್ಟಿದ ತಾಳಿ ಅಲ್ಲದೆ ಅವರ ಕೈಯಲ್ಲಿ ಬೇರೇನೂ ಇರಲಿಲ್ಲ. ರತ್ನಮ್ಮರಿಗೆ ಆಗ ಬೇರೆ ದಾರಿ ತೋಚಲಿಲ್ಲ. ಅವರಿಗೆ ತನ್ನ ಮಗಳ ಪ್ರತಿಭೆಯ ಮೇಲೆ ಅಪಾರವಾದ ನಂಬಿಕೆ, ವಿಶ್ವಾಸ ಇತ್ತು. ಹಿಂದು ಮುಂದು ಯೋಚಿಸದೆ ಅವರು ಅದನ್ನ ತನ್ನ ಗಂಡನ ಕೈಯಲ್ಲಿ ಇಡುತ್ತಾರೆ. ಮುಂದಿನ ದಿನಗಳಲ್ಲಿ ವಿಜಯಲಕ್ಷ್ಮಿ ಅವರಿಗೆ ಇದು ತಿಳಿಯುತ್ತದೆ. ಸ್ವಾಭಾವಿಕವಾಗಿಯೂ ಅವರ ಮನ ಮರುಗುತ್ತದೆ.
ತನ್ನ ತಂದೆಯ ಕನಸನ್ನ ನನಸು ಮಾಡುವ ಅತಿದೊಡ್ಡ ಜವಾಬ್ದಾರಿ ತನ್ನ ಮೇಲಿದೆ. ಆದರೆ ಆ ಕ್ಷಣಕ್ಕೆ ಅವರು ಒಂದು ಪ್ರತಿಜ್ಞೆ ಕೂಡ ಮಾಡ್ತಾರೆ. ಯಾವಾಗ ತನ್ನ ಕಲಿಕೆಗೋಸ್ಕರ ಅಮ್ಮನಿಗೆ ಪವಿತ್ರವಾದ ಮಂಗಲಸೂತ್ರವನ್ನ ಅಡವಿಡಬೇಕಾಗಿ ಬಂತೋ, ನಾನು ಇನ್ನು ಯಾವತ್ತೂ ಜೀವನದಲ್ಲಿ ಯಾರಿಂದಲೂ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ. ತನ್ನ ಜೀವನ ಏನಿದ್ದರೂ ಅದು ಸಮಾಜಕ್ಕೆ ಮೀಸಲು ಎಂಬುದಾಗಿ. ಹೀಗೆ ಅವರು ತನ್ನನ್ನು ತಾನೇ ಸಮಾಜ ಸೇವೆಗಾಗಿ ದಾನ ಮಾಡಿಕೊಳ್ಳುತ್ತಾರೆ. ವಿಜಯಲಕ್ಷ್ಮಿ ದೇಶಮಾನೆ ಅವರು ಹುಬ್ಬಳ್ಳಿ KMCಯಿಂದ MBBS ಹಾಗೂ ಬಳ್ಳಾರಿ ಮೆಡಿಕಲ್ ಕಾಲೇಜಿನಿಂದ MS ಪೂರ್ತಿಗೊಳಿಸುತ್ತಾರೆ. ತಂದೆಯ ಅಭಿಲಾಷೆಯಂತೆ ಸರ್ಜನ್ ಆಗಿ ಹೊರಬರುತ್ತಾರೆ. ವಿಜಯಲಕ್ಷ್ಮಿ ಅವರು ತಾನೇ ಮುತುವರ್ಜಿ ವಹಿಸಿ ತಮ್ಮ ಊರಲ್ಲಿ ಕುಟುಂಬದ ಆಧಾರಕ್ಕಾಗಿ ಒಂದು ಹಿಟ್ಟಿನ ಗಿರಣಿಯನ್ನು ಹಾಕಿಸಿಕೊಡುತ್ತಾರೆ. ಮುಂದೆ ಆ ಹಿಟ್ಟಿನ ಗಿರಣಿಯ ಆದಾಯ ಆ ಕುಟುಂಬವನ್ನ ಕೈ ಹಿಡಿಯುತ್ತದೆ. 1984ರಲ್ಲಿ ಬಳ್ಳಾರಿ ಮೆಡಿಕಲ್ ಕಾಲೇಜಿನಿಂದ MS ಪೂರ್ತಿಗೊಳಿಸಿದ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರು ಬೆಂಗಳೂರಿನ ಕಿಡ್ವಾಯ್ ಮೆಮೋರಿಯಲ್ ಕ್ಯಾನ್ಸರ್ ಹಾಸ್ಪಿಟಲ್ನಲ್ಲಿ ರೆಸಿಡೆಂಟ್ ಡಾಕ್ಟರ್ ಆಗಿ ತನ್ನ ವೃತ್ತಿ ಜೀವನವನ್ನ ಆರಂಭಿಸುತ್ತಾರೆ. ಮುಂದೆ 1994ರಲ್ಲಿ ಅದೇ ಸಂಸ್ಥೆಯಲ್ಲಿ ಮೊದಲ ಮಹಿಳಾ ಪ್ರಾಧ್ಯಾಪಕರಾಗುತ್ತಾರೆ, ಮೊದಲ ಮಹಿಳಾ ಸರ್ಜನ್ ಆಗ್ತಾರೆ. ಕ್ಯಾನ್ಸರ್ ಸಂಶೋಧನಾ ವಿಭಾಗವಾದ ಆಂಕಾಲಜಿ ವಿಭಾಗದ ಮುಖ್ಯಸ್ಥರಾಗುತ್ತಾರೆ. ಕಿಡ್ವಾಯ್ ಮೆಮೋರಿಯಲ್ ಹಾಸ್ಪಿಟಲ್ನ ಡೈರೆಕ್ಟರ್ ಆಗ್ತಾರೆ. ಆಗಲೇ ಹೇಳಿದಂತೆ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಒಬ್ಬ ತಮ್ಮ ಹಾಗೂ 6 ಜನ ತಂಗಿಯರು. ಮನೆಯಲ್ಲಿ ಹಿರಿ ಸಹೋದರಿಯ ಸಾಧನೆ, ಪೂರಕವಾದ ವಾತಾವರಣ ಬಾಕಿ ಇರುವವರಿಗೆ ಪ್ರೇರಣೆಯಾಗುತ್ತದೆ. ಒಬ್ಬನೇ ಸಹೋದರ LLB ಓದಿ ಲಾಯರ್ ಆಗ್ತಾರೆ. 5 ಜನ ಸಹೋದರಿಯರು PhD ಮಾಡಿ ವಿವಿಧ ವಿಶ್ವವಿದ್ಯಾನಿಲಯಗಳಲ್ಲಿ ಕೆಲಸಕ್ಕೆ ಸೇರುತ್ತಾರೆ. ಇನ್ನೊಬ್ಬಳು ಸಹೋದರಿ ಇಂಜಿನಿಯರ್ ಆಗ್ತಾರೆ. ಒಂದೇ ಮನೆಯ 5 ಜನ ಸಹೋದರಿಯರು PhD ಸಾಧನೆ ಎಂಬುದು ಒಂದು ವಿಶ್ವ ದಾಖಲೆಯಾಗುತ್ತದೆ. Most sibling earned PhD. ಒಬ್ರು ಡಾಕ್ಟರ್ ಆಗಿ, ಒಬ್ಬ ಸರ್ಜನ್ ಆಗಿ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರಿಗೆ ಆ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡುವ, ಸುಖ ಜೀವನ ನಡೆಸುವ ಅವಕಾಶಗಳಿದ್ದವು. ಆದ್ರೆ ಅವರು ಮಾತ್ರ ಕಿಡ್ವಾಯ್ ಆಸ್ಪತ್ರೆಯನ್ನೇ ನೆಚ್ಚಿದರು. ರೋಗಿಗಳಿಗೆ, ಅವರ ಮನೆಯವರಿಗೆ ಒಂದು ಆಶಾಕಿರಣವಾಗಿ ತಮ್ಮ ಸೇವೆಯ ಕಾಲಾವಧಿಯುದ್ದಕ್ಕೂ ಅದೇ ಆಸ್ಪತ್ರೆಯಲ್ಲೇ ನೆಲೆಗೊಂಡರು. 24x7 ಎಂಬಂತೆ ನಿಸ್ವಾರ್ಥ ಸೇವೆ ಮಾಡಿದರು. ತಂದೆಗೆ ಕೊಟ್ಟ ಮಾತು, ತನ್ನ ಪ್ರತಿಜ್ಞೆ ಎಲ್ಲವನ್ನೂ ಉಳಿಸಿದರು.
ಮುಂದೆ 2015ರಲ್ಲಿ ಅವರು ಸೇವೆಯಿಂದ ನಿವೃತ್ತಿ ಹೊಂದಿದರಾದರೂ ಅವರ ಕರ್ತವ್ಯ ನಿಷ್ಠೆ ಹಾಗೂ ಪ್ರಾಮಾಣಿಕತನ ಗಮನಿಸಿದ್ದ ಕೇಂದ್ರ ಸರ್ಕಾರ 2016ರಲ್ಲಿ ಅವರನ್ನ Chandigarh National Institution of Pharmaceutical Education and ರಿಸರ್ಚ್ನ ನಿರ್ದೇಶಕರನ್ನಾಗಿಸುತ್ತದೆ. ಮಹಿಳಾ ಸಬಲೀಕರಣ ಹಾಗೂ ಕ್ಷೇಮಕ್ಕೋಸ್ಕರ ನಡೆಸುವ ಸಂಸ್ಥೆಯಾದ ಬೆಂಗಳೂರಿನ ಅಬಲಾಶ್ರಮದೊಂದಿಗೆ ತನ್ನನ್ನು ಗುರುತಿಸಿ ಅದರ ಅಧ್ಯಕ್ಷರಾಗುತ್ತಾರೆ. ಸ್ತನಾರ್ಬುದದ ವಿರುದ್ಧ ಜನಜಾಗೃತಿ ಕಾರ್ಯಕ್ರಮದಲ್ಲೂ ತನ್ನನ್ನು ತೊಡಗಿಸಿಕೊಳ್ಳುತ್ತಾರೆ. ಕಳೆದ ವರ್ಷದಿಂದ IIIT ಕೋಟಯಂನ ಚೇರ್ಪರ್ಸನ್ ಆಗಿ ಕೂಡ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ತಮ್ಮ ಸೇವಾವಧಿಯಲ್ಲೂ ನಂತರವೂ ದೇಶ ವಿದೇಶದ ಹಲವಾರು ಪುರಸ್ಕಾರಗಳು ಅವರನ್ನು ಹುಡುಕಿ ಬಂದಿತ್ತು ಎಂಬುದು ಅವರ ಸಾಧನೆಗೆ ಒಂದು ಕೈಗನ್ನಡಿ. ಮಹಿಳಾ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ಕೊಟ್ಟು ಗೌರವಿಸುತ್ತದೆ. 1999ರಲ್ಲಿ ರೋಟರಿ ಸಮೂಹದಿಂದ ಕ್ಯಾನ್ಸರ್ ಕ್ಷೇತ್ರದಲ್ಲಿ ಅತ್ಯುತ್ತಮ ಸೇವೆ ಪರಿಗಣಿಸಿ ಕಲಾಶ್ ಪ್ರಶಸ್ತಿ ಪ್ರದಾನ ಮಾಡುತ್ತದೆ. 2004ರಲ್ಲಿ ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸುತ್ತದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಅವರ ಸುದೀರ್ಘವಾದ ನಿಸ್ವಾರ್ಥ ಸೇವೆ ಪರಿಗಣಿಸಿ ಈ ವರ್ಷ ರಾಷ್ಟ್ರ ಅವರಿಗೆ ಪದ್ಮಶ್ರೀ ಪುರಸ್ಕಾರ ಕೊಟ್ಟು ಆದರಿಸುತ್ತದೆ. ಇತ್ತೀಚೆಗಿನ ಕೆಲವು ವರ್ಷಗಳಲ್ಲಿ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆಯಂತಹ ನಿಸ್ವಾರ್ಥ ಸಾಧಕರನ್ನು ಗುರುತಿಸಿ ಹುಡುಕಿ ಪದ್ಮ ಅವಾರ್ಡುಗಳನ್ನು ನೀಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ನಾವು ಇಲ್ಲಿ ಒಂದು ದೊಡ್ಡ ಧನ್ಯವಾದ ಹೇಳಲೇಬೇಕು. ಇಂತಹ ಸಾಧಕರು ವಿನಮ್ರವಾಗಿ ಪ್ರಶಸ್ತಿ ಸ್ವೀಕರಿಸುತ್ತಿರುವ ದೃಶ್ಯಗಳನ್ನು ಗಮನಿಸುತ್ತಿರಬೇಕಾದರೆ ನಮ್ಮಲ್ಲಿ ಒಂದು ರೀತಿಯ ರೋಮಾಂಚನ ಉಂಟಾಗುತ್ತದೆ ಎಂದಾದರೆ, ನಮ್ಮದೇ ಮನೆಯ ಯಾರೋ ಹಿರಿಯಕ್ಕನಿಗೆ ಅವಾರ್ಡ್ ಸಿಕ್ಕಿದೆ ಎಂದು ನಾವು ಗರ್ವದಿಂದ ಸಂತೋಷ ಪಡುತ್ತದೆ ಎಂದಾದರೆ, ಆ ಅವಾರ್ಡ್ ನಿಜಕ್ಕೂ ಅರ್ಹರಾದ ವ್ಯಕ್ತಿಯ ಕೈ ಸೇರಿದೆ ಎಂಬುದು ಅದರ ಅರ್ಥ. ಈ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರಬೇಕಾದರೆ ನಾನು ಭಾವುಕಳಾಗಿ 2-3 ಸಲ ನನ್ನ ಕಣ್ಣುಗಳಿಂದ ನೀರು ಬಂದು ಅರ್ಧದಲ್ಲಿ ಕಟ್ ಮಾಡಬೇಕಾಗಿ ಬಂತು. ಯಾಕೆಂದ್ರೆ ಇಂದು ನಮ್ಮ ಹತ್ರ ಎಲ್ಲಾ ಸೌಕರ್ಯಗಳು ಇವೆ, ಬಯಸಿದ್ದೆಲ್ಲವೂ ಸಿಗುತ್ತವೆ. ಆದ್ರೂ ಕೆಲವೊಮ್ಮೆ ನಾವು ನಮ್ಮ ಹೆತ್ತವರಲ್ಲಿ ಸಿಟ್ಟು ಮಾಡ್ತೇವೆ. ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡಿ ನಾವೇ ನ್ಯಾಯ ಹೇಳ್ತೇವೆ. ಆದ್ರೆ ಇದ್ಯಾವುದೂ ಇಲ್ಲದ ಆ ಕಾಲದಲ್ಲಿ ಎಲ್ಲಾ ಸಂದಿಗ್ಧತೆಯ ವಿರುದ್ಧ ಹೋರಾಡಿ ಇಚ್ಛಾಶಕ್ತಿಯೊಂದರಿಂದ ಮಾತ್ರ ತನ್ನ ಕನಸನ್ನ ಬೆನ್ನತ್ತಿ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಹಾಗೂ ಅವರಿಂದ ಪ್ರೇರಣೆಗೊಂಡು ಅವರ 6 ಜನ ಸಹೋದರಿಯರು ಮಾಡಿದ ಸಾಧನೆ ನಿಜಕ್ಕೂ ಅದ್ವಿತೀಯ.
ಪರಮಕೃಷ್ಣ ಭಕ್ತೆಯಾದ ಇವರ ಈ ಸಾಧನೆ ಚಿಕ್ಕ ಚಿಕ್ಕ ತೊಡಕುಗಳನ್ನು ಮುಂದಿಟ್ಟುಕೊಂಡು ಸಾಧನೆಯ ಹಾದಿಯಲ್ಲಿ ಎಡವಿ ಬೀಳುವ ಹೆಣ್ಮಕ್ಕಳಿಗೂ ನಮ್ಮಂತಹ ಬೆಳೆಯುವ ಮಕ್ಕಳಿಗೂ ಸದಾ ಸ್ಫೂರ್ತಿದಾಯಕವಾಗಲಿ ಎಂದು ಹೇಳುತ್ತಾ, ನೀವು ಇದುವರೆಗೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಂದನೆಗಳು.